ನನಗೆ ಇವತ್ತು ನೋಡಿ ಬಹಳ ಖುಷಿ ಆಯ್ತು. ನನಗೆ ಕೆಲವೊಂದು ವಿದ್ಯಾರ್ಥಿನಿಯರು ಬಹಳಷ್ಟು ಅಚ್ಚ ಒಳಗೆ ಬಹಳ ಖುಷಿ ಆಗ್ಯದ ಇವತ್ತು ನನಗೆ ನೋಡಿ. ಯಾಕೆ ಅಂತಂದ್ರೆ ಇಲ್ಲೆಲ್ಲ ನನ್ನ ಹುಡುಗಿಯರು ನಲಿಗೆ ಕತ್ಬಿಟ್ರಿ ಈಗ ನಾನು ನೋಡಿ. ಹಾ, ಇವತ್ತು ನಮ್ಮ ಪವಿತ್ರ ಇರ್ಬೋದು, ಕರ್ಲಿಂಗಣ್ಣ ಇರ್ಬೋದು, ಬ್ಯಾಳಿ ಇರ್ಬೋದು, ಎಲ್ಲ ಹುಡುಗಿಯರು, ಸುವಿಂದ ಇರ್ಬೋದು, ಬಹಳ ಹುಡುಗಿಯರು. ಇವತ್ತು ಕೆಲವೊಂದು ವಿದ್ಯಾರ್ಥಿಗಳು ನನಗೆ ಆಗಾಗ ಭೇಟಿ ಆಗ್ತಾ ಇರ್ತಾರೆ, ಅವರೆಲ್ಲ ತಮ್ಮ ಖುಷಿಗಳನ್ನ ಹಂಚ್ಕೊಳ್ತಾ ಇರ್ತಾರೆ. ಆದ್ರೆ ಕೆಲವೊಂದು ಹುಡುಗಿಯರು ನನಗೆ ಭೇಟಿ ಇರುವುದಿಲ್ಲ. ಆದ್ರೆ ಇವತ್ತು ನಂಗೆ ನೋಡಿದ ತಕ್ಷಣ ನಾ ಒಂದ್ ರೀತಿ ಬಹಳ ಬಹಳ ಈ ಮತ್ತ ಆ ಸಾಲಿನೊಳಗ ನನ್ನ ಹುಡುಗಿಯರು ನನ್ನ ಜೊತೆ ಬಂದು ಯೂನಿಫಾರ್ಮ್ ಜೊತೆ ನನ್ನ ಹಿಂಬಲೇನ ನನ್ನ ಸ್ಟಾಫ್ ರೂಮಿಗೆ ಓಡ್ತಾ ಇದ್ರಪ್ಪ. ಪವಿತ್ರ ಇವತ್ತ ಇವತ್ ಬಾರಂಡಿ, ಹಾ ಇವತ್ತ ಪವಿತ್ರ, ಕರ್ಲಿಂಗಣ್ಣವ್ರು ಎಲ್ಲ ಹುಡುಗಿಯರು ತಪ್ಪು ತಿಳ್ಕೊಳ್ಳಿಕ್ ಹೋಗ್ಬೇಡ್ರಿ. ಎಲ್ಲ ವಿದ್ಯಾರ್ಥಿನಿಯರು ಬಹಳ ಮನಸ್ಸಿನೊಳಗ ಎಲ್ಲ ಇವತ್ತ ವಿದ್ಯಾರ್ಥಿಗಳು ಕೂಡ ಇವತ್ತೊಂದು ಸರ್ ಹೇಳಿದ್ರು, ತಾವೆಲ್ಲರೂ ಇವತ್ತ ಸಂಸಾರದ ಜೀವನವನ್ನು ನಡೆಸ್ಕೊಂಡು ಯಾವ ರೀತಿ ಜೀವನ ಅಂದ್ರೇನು, ಆವಾಗ ಯಾವ ರೀತಿ ನೀವು ನಮ್ಮ ಜೊತೆಗೆ ಆಡ್ತಾ ಇದ್ರಿ. ಇವತ್ತು ನಾವು ಆ, ಗುರು ಆಗಿ ಇವತ್ತ ಗುರು ಶಿಷ್ಯರ ಪರಂಪರೆ ಬಹಳಷ್ಟು ಆ, ಖುಷಿಯನ್ನ ತಂದ್ಕೊಡುತ್ತೆ. ನಾನು ಕೂಡ ಮೊಟ್ಟ ಮೊದಲಿಗೆ ನನಗ ಕಲಿಸಿದಂತ ನನ್ನ ತಂದೆ, ಈ ಶ ನಮ್ಮ ತಂದೆ ಕೂಡ ಒಬ್ಬ ಗುರು ಆಗಿದ್ರು. ಹಾಗೂ ಈ ಶಾಲೆಗೆ ನಾನು ಆ, ಬಂದು ಯಾವ ರೀತಿ ಇವತ್ತು ನನ್ನ ಕೈಯಲ್ಲಿ ಇಪ್ಪತ್ತೈದು ಬ್ಯಾಚ್ಗಳು, ಎಸ್ ಎಲ್ ಸಿ ಬ್ಯಾಚ್ಗಳು ಮುಗಿದು ಹೋಗಿದ್ದಾವೆ. ನಾನು ಮೊಟ್ಟ ಮೊದಲಿಗೆ ಈ ಶ್ರೀಗಳ ಆಶೀರ್ವಾದ ಹಾಗೂ ನನ್ನನ್ನ ಈ ಶಾಲೆಯಲ್ಲಿ ಈ ಸ್ಥಾನಕ್ಕೆ ತಂದಿಡ್ಲಿಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂತಹ ನನ್ನ ಗುರು ಬಳಗ, ಹಾ ನನ್ನ ಇಲ್ಲಿ ನಾನು ಚೌಕಿಮಠ್ ಸರ್ ಇರ್ಬೋದು, ಗುಳಣ್ಣವ್ರ ಸರ್ ಇರ್ಬೋದು, ಆಮೇಲೆ ಕೊಟ್ಟಲಗಿ ಸರ್ ಇರ್ಬೋದು, ಎಲ್ಲ ನನ್ನ ಈ ಗುರು ವೃಂದ, ನಮ್ಮ ಕಾಶಣ್ಣವ್ರ ಸರ್ ಇರ್ಬೋದು. ಈ ಸಂದರ್ಭದಲ್ಲಿ ನಾನು ನಮ್ಮ ಗುಳ ಈ ಕಾಳ್ಗೊಳ ಸರ್ ಅನ್ನು ಕೂಡ ನೆನಪಿಸ್ಕೊಳ್ತೀನಿ. ಮುಖ್ಯವಾಗಿ ಇವರು ಕೂಡ, ನಾನು ಕೂಡ ಒಬ್ಬ ಗುರು. ಆ ಈ ನನ್ನ ಈ ಗುರುವಿಗೆ ಮತ್ತು ಇವರೆಲ್ಲ ನನಗೆ ಆದರ್ಶ ಗುರುಗಳು. ಇವತ್ತು ನಾನು ಕಲಘಟಗಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಆ ಅಕ್ಷರವನ್ನು ಕಲಿಸಿದಂತಹ ಪ್ರತಿಯೊಂದರಲ್ಲಿ ವರ್ಗದ ಕೋಣೆಯಲ್ಲಿ ಕೂಡ ನಾನು ಈಗಲೂ ಕೂಡ ನನ್ನ ವಿದ್ಯಾರ್ಥಿನಿಯರಿಗೆ ತಮ್ಮ ಬಗ್ಗೆ ಹೇಳ್ತಾ ಇರ್ತೀನಿ. ನಾನು ಈಗಲೂ ಕೂಡ ಗುರು ನೋಡಿದ ತಕ್ಷಣ ಈ ಮೂಲೆಯಲ್ಲಿ ಇರ್ತಕ್ಕಂಥ ವರ್ಗದ ಕೋಣೆಯಲ್ಲಿ ಗುರು ಈ ಡೆಸ್ಕಿನ ಮೇಲೆ ಕೂಡ್ತಿದ್ದ, ಹ, ಯಾವ ರೀತಿ ಅವ ಅಭ್ಯಾಸಗಳನ್ನ ಆತನ ಎಲ್ಲವನ್ನ ಈ ಸಂದರ್ಭದಲ್ಲಿ ನಾನು ಶರಣು ನೆರೆಗಲ್ ಅವನನ್ನು ಕೂಡ ಬಹಳಷ್ಟು ಅಚ್ಚುಮೆಚ್ಚು ಒಳ್ಳೆಯ ಆತ್ಮೀಯ ವಿದ್ಯಾರ್ಥಿಗಳಾಗಿದ್ರು. ಬಹಳ ಪವಿತ್ರ ಕೂಡ ತಮ್ಮ ಅಂಗಡಿಯಿಂದ ಗೋಡಂಬಿ ದ್ರಾಕ್ಷಿ ಎಲ್ಲ ತಗೊಂಡ್ಬರ್ತಿದ್ಲಕ್ಕೆ ಐದನೇ ಪಿರಿಯಡು. ಹಾ ಎಲ್ಲ ಹುಡುಗಿಯರು ಬಹಳಷ್ಟು ಬಹಳ ಚೆನ್ನಾಗಿ ಅಕ್ಷರಗಳಂತೂ ಬಹಳ ಮುದ್ದು ಮುದ್ದಾಗಿ ಬರಿತಾ ಇದ್ರಿ. ಗೆಳತಿಯರು ಇದ್ರು ಕೂಡ ನೀವೆಲ್ಲರೂ ನಿಮ್ಮಲ್ಲಿ ಒಂದ್ ರೀತಿ ಸ್ಪರ್ಧಾತ್ಮಕ ಮನೋಭಾವನೆಗಳು ಇದ್ವು.
ಆದ್ರೆ ಈಗೊಂದ್ ಸ್ವಲ್ಪ ಈಗಿನ ಇಂದಿನ ತಂತ್ರಜ್ಞಾನ ಎಲ್ಲಾ ಬೆಳವಣಿಗೆ ಆಗ್ತಾ ಇದ್ರೂ ಕೂಡ ತಮ್ಮ ಹಾಗೆ ಈಗಿನ ಸ್ವಲ್ಪ ವಿದ್ಯಾರ್ಥಿಗಳು ಸ್ವಲ್ಪ ಓದೋದ್ರಲ್ಲಿ ಅದರಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳು ಹಿಂದೇಟ್ ಹಾಕ್ತಾ ಇದ್ದಾರೇನೋ ಅಂತ ಅನಿಸ್ತಾ ಇದೆ. ಆದ್ರೂ ಕೂಡ ನಾವು ಗುರುವೃಂದ ಸತತವಾದಂತಹ ಪ್ರಯತ್ನಗಳನ್ನ ಮಾಡ್ತಾ ನಾವು ಮಕ್ಕಳಿಗೆ ಅಕ್ಷರಗಳನ್ನ ಕಲಿಸ್ತಾ ಇದ್ದೀವಿ. ಆ ಗುರು ಕಲಿಸಿದಂತ ಅಕ್ಷರ ತಮಗೆ ಯಾವಾಗ್ಲೂ ಕೂಡ ಅಜರಾಮರ. ತಾವು ಎಲ್ಲರೂ ಬಹಳ ಖುಷಿಯಿಂದ ಸಂಭ್ರಮದಿಂದ ಇವತ್ತು ನಮ್ಮ ಎಲ್ಲ ಗುರುವೃಂದವನ್ನ ನೆನಪಿಸ್ಕೊಂಡು ನಮ್ಮ ಈ ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆಗೆ ಬಂದು ಬಹಳಷ್ಟು ಹುರುಪಿನಿಂದ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಮುಖ್ಯವಾಗಿ ಜ್ಞಾನ ಇದೊಂದು ಬಹಳ ದೊಡ್ಡ ಶಕ್ತಿ, ನಾಲೆಜ್ is power ಅಂತ ಹೇಳ್ತೀವಿ. ಅದು ಕೂಡ ನಮ್ಮ ಸಂಪತ್ತು. ಈ ಏನು ನಮ್ಮಲ್ಲಿ ಇರ್ತಕ್ಕಂಥ ಈ ಜ್ಞಾನ ಎಂದಿಗೂ ಕೂಡ ಹೋಗುದಿಲ್ಲ. ಬಹಳಷ್ಟು ಬಹಳಷ್ಟು ಏನು ಈ ಭೂಮಿಗೆ ಬಿದ್ದಂತ ಬಿತ್ತಿದಂತ ಬೀಜ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಏನು ಅಕ್ಷರಗಳನ್ನ ಕಲ್ತಿರ್ತೀವಿ ಅದು ಯಾವತ್ತೂ ಕೂಡ ಒಂದಿಲ್ಲ ಒಂದಿನ ತಮಗೆಲ್ಲ ಪ್ರತಿಫಲ ಕೊಟ್ಟೇ ಕೊಡುತ್ತ. ತಾವೆಲ್ಲರೂ ಕೂಡ ಕೆಲವೊಬ್ರು ಉನ್ನತ ಹುದ್ದೆಗಳಲ್ಲಿ ಇದ್ದೀರಿ, ಅವರು ಅದನ್ನ ನೆನಪಿಟ್ಟುಕೊಂಡೇ ಇವತ್ತು ನಮ್ಮ ಶಾಲೆಯ ಗುರುಗಳಿಗೆ ಗುರು ನಮನವನ್ನ ಸಲ್ಲಿಸೋಣ ಅಂತ ಹೇಳಿ ತಾವೆಲ್ಲರೂ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ಬಹಳ ಖುಷಿಯಿಂದ ಇವತ್ತ ಮಾಡಿದಿರಿ. ಮತ್ತೊಮ್ಮೆ ನಾನು ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.